ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಕಥಾನಾಯಕಿ ಭಾಗ್ಯ ಹೊಸ ಉದ್ಯಮಕ್ಕೂ ತೊಂದರೆ ತಪ್ಪಿಲ್ಲ. ತಾಂಡವ್ ಶ್ರೇಷ್ಠ ಕನ್ನಿಕಾ ಭಾಗ್ಯಗೆ ತೊಂದರೆ ಕೊಡಲು ಒಂದಲ್ಲ ಒಂದು ದಾರಿ ಹುಡುಕುತ್ತಲೇ ಇದ್ದಾರೆ. ಮೊದಲಿಗೆ ದೊಡ್ಡ ಐವ್ ಸ್ಟಾರ್ ಹೋಟೆಲ್ನಲ್ಲಿ ಆರಾಮವಾಗಿ ಚೆಫ್ ಕೆಲಸ ಮಾಡುತ್ತಿದ್ಲು. ಅಲ್ಲಿ ತಾಂಡವ್ ಶ್ರೇಷ್ಠ ಅವರು ಕನ್ನಿಕಾಳ ಸಹಾಯ ಪಡೆದು ಕೆಲಸದಿಂದ ಕಿತ್ತೆಸೆದ್ರು. ಬಳಿಕ ಎಷ್ಟೇ ಕೆಲಸ ಹುಡುಕಿದ್ರೂ ಯಾವುದೂ ಸಿಗ್ಲಿಲ್ಲ. ಕೊನೆಯದರಲ್ಲಿ ಯಾವುದೂ ಕೆಲಸವಿಲ್ಲದೆ ರೆಸಾರ್ಟ್ ಒಂದರಲ್ಲಿ ಜೋಕರ್ ವೇಷ ತೊಟ್ಟು ನೃತ್ಯ ಮಾಡುವ ಕೆಲಸ ಕೂಡ ಮಾಡಿದ್ಲು. ಆದ್ರೆ ಇದರ ಮೇಲೂ ಶ್ರೇಷ್ಠ ತಾಂಡವ್ ವಕ್ರದೃಷ್ಟಿ ಇಟ್ಟು ಕೆಲಸ ಕಳೆದುಕೊಳ್ಳುವಂತೆ ಮಾಡಿದ್ರು. ಇದರಿಂದ ರೋಸಿ ಹೋದ ಭಾಗ್ಯ ಯಾರ ಹಂಗು ಬೇಡವೆಂದು ತಾನೇ ಸ್ವತಃ ಹೊಸ ಉದ್ಯಮ ಆರಂಭಿಸಿದ್ದಾಳೆ. ಆದ್ರೆ ಇದಕ್ಕೂ ಕನ್ನಿಕಾಳ ಕಣ್ಣು ಬಿದ್ದಿದೆ. ಭಾಗ್ಯ ಆಫೀಸ್ನಲ್ಲಿ ಕೆಲಸ ಮಾಡುವವರಿಗೆ ಊಟದ ಡಬ್ಬ ತಲುಪಿಸಿ ಮನೆಯಿಂದಲೇ ಅವಳು ಅಡುಗೆ ಮಾಡಿ ಹಾಸ್ಟೆಲ್ ಹುಡುಗರಿಗೆ, ಆಫೀಸ್ನಲ್ಲಿದ್ದವರಿಗೆ ಬಾಕ್ಸ್ ಕಳಿಸಿಕೊಡುವ ಪ್ಲಾನ್ ಮಾಡಿದ್ದಾಳೆ. ಅದಕ್ಕೆ ಮನೆಯವರೆಲ್ಲರೂ ಸಹಕಾರ ನೀಡಿದ್ದಾರೆ. ಇದಕ್ಕೆ ಕೈ ರುಚಿ ಎಂಬ ಹೆಸರು ಕೂಡ ಇಡಲಾಗಿದೆ. ಆದ್ರೆ ಭಾಗ್ಯಗೆ ಮೊದಲ ದಿನ ಯಾವುದೇ ಆರ್ಡರ್ ಬರಲಿಲ್ಲ. ಭರ್ಜರಿ ಪ್ರಚಾರ ಮಾಡಿದ್ದು ಬಿಟ್ರೆ ಒಂದೇ ಒಂದು ಫೋನ್ ಕಾಲ್ ಬಂದಿಲ್ಲ. ಭಾಗ್ಯ ಜೊತೆಗೆ ಸುಂದರಿ ಮತ್ತು ಪೂಜಾ ಸೇರಿಕೊಂಡು ಊರಿನ ತುಂಬೆಲ್ಲ ಕೈತುತ್ತಿನ ಊಟದ ಮೆನು ಇರುವ ಪೋಸ್ಟರ್ ಹಂಚಿದ್ರು. ಮನೆಗೆ ಒಂದಾದರೂ ಕಾಲ್ ಬರಬಹುದು ಎಂದು ಕಾದು ಕುಳಿತಿದ್ದಾಳೆ. ಆದ್ರೆ ಒಂದೇ ಒಂದು ಊಟದ ಕರೆ ಬಂದಿಲ್ಲ. ಯಾವುದೇ ಕಾಲ್ ಬರುವುದಿಲ್ಲ ಎಂಬುದು ಅರಿತ ಭಾಗ್ಯ ಮತ್ತೊಂದು ಮಾಸ್ಟರ್ ಪ್ಲಾನ್ ಮಾಡಿದ್ದಾಳೆ. ಭಾಗ್ಯ ಅಡುಗೆ ಮನೆಯಲ್ಲಿ ಅಡುಗೆ ಮಾಡುತ್ತಾ ಇರ್ತಾಳೆ. ಆಗ ಪೂಜಾ ಬಂದು, ಇನ್ನೂ ಆರ್ಡರ್ ಬಂದಿಲ್ಲ, ನೀನು ಯಾಕೆ ಅಡುಗೆ ಮಾಡ್ತಾ ಇದೀಯ ಎಂದು ಪ್ರಶ್ನಿಸ್ತಾಳೆ. ಅದಕ್ಕೆ ಭಾಗ್ಯ, ಅವಕಾಶ ಆಗ್ಲಿ ಅದೃಷ್ಟ ಆಗ್ಲಿ ಅದಾಗೆ ಅದು ನಮ್ಮನ್ನು ಹುಡ್ಕೊಂಡು ಬರಲ್ಲ, ಕೆಲವೊಂದು ಸಲ ನಾವೇ ಅದನ್ನ ಹುಡ್ಕೊಂಡು ಹೋಗ್ಬೇಕು, ನಾನು ಆ ಕೆಲಸ ಮಾಡ್ತೀನಿ, ಅವಕಾಶಗಳು ತಾನಾಗಿ ತಾನೇ ಬಂದು ಬಾಗಿಲು ತಟ್ಟುತ್ತೆ ಅಂತ ಕಾಯ್ತಾ ಕೂರೋದು ಮೂರ್ಖತನ, ಅವಕಾಶಗಳನ್ನ ನಾವಾಗಿಯೇ ನಾವೇ ಹುಡ್ಕೊಂಡು ಹೋಗ್ಬೇಕು ಎಂದು ಹೇಳಿದ್ದಾಳೆ. ಹೀಗಾಗಿ ಭಾಗ್ಯ ಊಟದ ಡಬ್ಬ ಹಿಡಿದುಕೊಂಡು ಆಫೀಸ್ಗಳ ಮುಂದೆ ಹೋಗಿ ರುಚಿ ರುಚಿಯಾದ ಮನೆ ಊಟ ತಯಾರಿದೆ ಎಂದು ಕೂಗಿ ಹೇಳಿದ್ದಾಳೆ. ಆಗ ಇಲ್ಲಿ ಭಾಗ್ಯಳಿಗೆ ಕನ್ನಿಕಾ ಎದುರಾಗಿದ್ದಾಳೆ. ಭಾಗ್ಯಳನ್ನ ಕಂಡು ಕಾರಿನಿಂದ ಕೆಳಗಿಳಿದ ಕನ್ನಿಕಾ, ನೀನು ಈ ಸ್ಥಿತಿಗೆ ಬಂದಿರೋದೇ ನನ್ನ ಎದುರು ಹಾಕಿಕೊಂಡಿರೋದಕ್ಕೆ ಎಂದು ಹೇಳಿದ್ದಾಳೆ. ಇದಕ್ಕೆ ಭಾಗ್ಯ, ನನ್ನ ಕಾಲು ಎಳೆದು ಕೆಳಗೆ ಹಾಕಬಹುದು ಅಂದುಕೊಂಡವರನ್ನೆಲ್ಲ ತುಳಿದು ಮೇಲೆ ಬರ್ತೀನಿ ನಾನು ಎಂದು ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾಳೆ.